Hello friends, ನಾನು ನಿಮ್ಮ ಲಾವಣ್ಯ. ಇವತ್ತು ನಾನು ಟೊಮೊಟೊ ಇಲ್ದಲೇ ಹುಣಸೆ ಹಣ್ಣನ್ನು ಹಾಕಿ ಚಿತ್ರಾನ್ನ ಯಾವ ರೀತಿ ಮಾಡಿಕೊಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರಾನ್ನಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಕಪ್ ಹೆಚ್ಚಿದ ಈರುಳ್ಳಿ, 1 ಕಪ್ ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, 1 ಬೌಲ್ ಹುಣಸೆ ಹಣ್ಣಿನ ಹುಳಿ, 1 ಸ್ಪೂನ್ ಅರಿಶಿಣ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಮನೇಲಿ ಮಾಡಿರೋ ಚಿತ್ರಾನ್ನದ ಪೌಡರ್. ಸ್ಟವ್ ಆನ್ ಮಾಡಿಬಿಟ್ಟು ಬಾಣಲಿ ಇಡಿ. ಬಾಣಲಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ 1 ಸ್ಪೂನ್, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕಡಲೆಬೇಳೆನ ಹಾಕಿ, ಇದ್ದರೆ ಕಡಲೆ ಬೀಜನೂ ಹಾಕಿ, ನಂತರ ಹಸಿರು ಮೆಣಸಿನ್ಕಾಯಿನ ಹಾಕಿ. ಈ ಹಸಿರು ಮೆಣಸಿನ್ಕಾಯಿ ಖಾರ ಆಗಿಲ್ಲ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ. ನೀವು ಹಸಿರು ಮೆಣಸಿನ್ಕಾಯಿ ಖಾರ ಆಗಿದ್ದರೆ ಸ್ವಲ್ಪ ತಗೊಳ್ಳಿ. ಈಗ ಒಂದು ಸ್ವಲ್ಪ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಅದಕ್ಕೆ ಕರಿಬೇವು ಸೊಪ್ಪನ್ನು ಹಾಕಿ, ನಂತರ ಅದಕ್ಕೆ ಈರುಳ್ಳಿನ ಹಾಕಿಬಿಟ್ಟು ಫ್ರೈ ಮಾಡಿ. ನಾನು ಇಲ್ಲಿ 4 ಜನಕ್ಕೆ ಚಿತ್ರಾನ್ನದ ಹುಳಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ಈರುಳ್ಳಿ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ನೀವು ಪ್ರಿಪೇರ್ ಮಾಡಿಕೊಂಡು ಚಿತ್ರಾನ್ನದ ಹುಳಿ ಮಾಡಿ. ಈ ರೀತಿ ಒಂದು 2 ನಿಮಿಷ ಫ್ರೈ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ. ಉಪ್ಪನ್ನ ಯಾಕೆ ಆ್ಯಡ್ ಮಾಡ್ತಿದ್ದೀವಿ ಅಂದರೆ ಅದು ಬೇಗ ಕನ್ಗುತ್ತೆ, ಅಂದರೆ ಫ್ರೈ ಆಗುತ್ತೆ, ಅದಕ್ಕೆ ನಾವು ಉಪ್ಪನ್ನು ಹಾಕ್ತಿದ್ದೀವಿ. ನೋಡಿ, ನಾನು ಈ ರೀತಿ ಫ್ರೈ ಮಾಡ್ಕೊತಿದ್ದೀನಿ. ನೀವು ಚಿತ್ರಾನ್ನ ಮಾಡಬೇಕಾದ್ರೆ ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣದ ಪೌಡರನ್ನು ಹಾಕಿ. ಅರಿಶಿಣದ ಪೌಡ್ರನ್ನ ಹಾಕಿಬಿಟ್ಟು ಅದನ್ನು ಸಹ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನೋಡಿ, ಈ ಥರ ಫ್ರೈ ಮಾಡಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಫ್ರೈ ಮಾಡಿದ ನಂತರ ಅದಕ್ಕೆ 1 ಬೌಲ್ ಹುಣಸೆ ಹಣ್ಣಿನ ಹುಳಿನ ಹಾಕಿ. ನಮಗೆ 4 ಜನಕ್ಕೆ ಬೇಕಾಗಿರೋದ್ರಿಂದ ನಾನು ಸ್ವಲ್ಪ 1 ಬೌಲ್ ಹುಣಸೆ ಹಣ್ಣಿನ ಹುಳಿನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣಿನ ಹುಳಿ ಹಾಕಿ. ನಂತರ ಅದಕ್ಕೆ ಮನೇಲಿ ಮಾಡಿರೋ ಚಿತ್ರಾನ್ನದ ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಈ 2 ಸ್ಪೂನ್ ಹಾಕಿಬಿಟ್ಟು ಹುಣಸೆ ಹಣ್ಣಿನ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ. ನಾನು ಚಿತ್ರಾನ್ನದ ಪೌಡರ್ನ ಹೇಗೆ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ಸ್ವಲ್ಪ ಉಪ್ಪನ್ನು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಅದನ್ನ ಫ್ರೈ ಮಾಡಿ. ಈ ರೀತಿ ಫ್ರೈ ಮಾಡಿದ ನಂತರ ಅದಕ್ಕೆ 1 ಬೌಲ್, ನೋಡಿ ಈ ರೀತಿ ಫ್ರೈ ಮಾಡಿದ್ದೀನಿ. ಈ ರೀತಿ ಫ್ರೈ ಮಾಡಿದ ನಂತರ 1 ಬೌಲ್ ಕಾಯಿ ತುರಿನ ಹಾಕಿ. ನೋಡಿ, ಕಾಯಿ ತುರಿ ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ಈಗ ಚಿತ್ರಾನ್ನದ ಹುಳಿ ರೆಡಿಯಾಗಿದೆ ನೋಡಿ.
ಇದೇ ರೀತಿ ಚಿತ್ರಾನ್ನದ ಹುಳಿ ಮಾಡ್ಕೊಳ್ಳಿ. ಈಗ ಚಿತ್ರಾನ್ನದ ಹುಳಿ ರೆಡಿಯಾಗಿದೆ. ಅದನ್ನು ಸ್ಟೌವಿಂದ ಹೊರಗಡೆ ತೆಗೆದ್ಬಿಟ್ಟು ಅದಕ್ಕೆ ಬಿಸಿ ಬಿಸಿ ಅನ್ನನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹುಣಸೆ ಹಣ್ಣನ್ನು ಹಾಕಿರೋ ಚಿತ್ರಾನ್ನ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.